ಎಂಟನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಮಾಡಲಿಕ್ಕೆ ಡೇಟನ್ನು ತೀರ್ಮಾನ ಮಾಡಿದ್ದೀವಿ ಮುಖ್ಯಮಂತ್ರಿ ಹೇಳಿ ಮುಖ್ಯಮಂತ್ರಿ ಒಪ್ಕೊಂಡರೆ ಡಿಸೆಂಬರ್ ಎಂಟಕ್ಕೆ ಯಾವುದು ಸರಿಯಾಗಿ ಬಗ್ಗೆ ಬಟ್ ಈಗ ನೋಡಿ ಏನ ಹಂಗಾಗಿದೆ ನಾನು ಎಷ್ಟೋ ಸರಿ ನೀವು ಹೇಳೋದನ್ನು ಹೇಳಿದ್ದೀನಿ ಯಾರಿಗೂ ಸೀರಿಯಸ್ನೆಸ್ ಇಲ್ಲ ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡಿರ್ತೀನಿ ಅದನ್ನು ಬಿಟ್ಟು ಮಾತಾಡ್ತಾರೆ ಆ ಕಡೆಯವ್ರು ಮಾತಾಡ್ತಾರೆ ಈ ಕಡೆಯವ್ರು ಮಾತಾಡೋದಿಲ್ಲ ನಿಮ್ಗೆ ಹೇಳ್ತೀನಿ ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ ಬಟ್ ಇವರೇ ಮಾತಾಡೋದಿಲ್ಲ ಏನು ಮಾಡ್ಬೇಕಿದಕ್ಕೆಲ್ಲ ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದ್ದೀನಿ ಒಂದು ಸರ್ಕ್ಯುಲರ್ ಕಳ್ಸೋಕ್ಕೆ ನಮ್ಮ ಪಿ ಎಸ್ ಡ್ರಾಪ್ ಮಾಡೀನಿ ಎರಡು ದಿವಸ ಕಳಿಸ್ತೇನೆ ಬೆಳಗಾವಿ ಅಧಿವೇಶನ್ ನಾನು ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ ಆ ಡಿ ಸಿ ಎಲ್ಲಿ ಅವ್ಕಾರ್ ಅಂತ ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ ಮಾಡಿ ಈ ಸರಿ ಆ ಥರ ಆಗಲಂಗೆ ನೋಡ್ಕೊಳ್ತೀನಿ ನಾನು ಸಂಪೂರ್ಣ ನಿಮ್ಮ ಭರವಸೆಯನ್ನು ಕೊಡ್ತೀನಿ ಇಲ್ಲಿಲ್ಲ ನಾವು ಬೇಕಾದಷ್ಟು ನಾವೇ ಬೇಕಾದಷ್ಟು ಅಲ್ಲಿ ನಾವೇ ಬೇಕಾದಷ್ಟು ಬಡದಾಡಿದ್ರೆ ಸಲುವಾಗಿ ಶಾಸಕರ ಮನೆವೆಲ್ಲ ರೈಟಿಂಗ್ದಾಗ ಕಳಿಸಿ ಮಾಧ್ಯಮದವರು ಬಿಡುಗಡೆ ಮಾಡ್ತಾವೆ ಬಿಡುಗಡೆ ಮಾಡಿ ಈ ಥರ ಆಗಿದೆ ಈ ಥರ ಹಿಂದಿನ ರೆಫರೆನ್ಸ್ ನಮ್ಮ ಪಿ ಎಸ್ಗೆ ರೆಫರೆನ್ಸ್ ತೆಗೀರಿ ಅಂತೇಳಿ ಆ ರೆಫರೆನ್ಸ್ ತೆಗೆದ್ ಮಾಡಿ ಒಂದು ಲೆಟ್ರ್ ಬರ್ದ ಎಲ್ಲರಿಗೂ ನಮ್ಮ ವಿಧಾನ ಪರಿಷತ್ ಎಪ್ಪತ್ತೈದು ಮಂದಿಗೆ ಕೊಡ್ತಾರೆ ನಾನು ನಾ ಹೇಳೋದು ಏನಕ್ಕ ಅಂದ್ರೆ ನಾನು ಹೇಳಿ ನಿಮಗೆ ಭಾಳ ಸರಿ ಹೇಳಿ ಎಲ್ಲಿವರೆಗೆ ದುಡ್ಡು ತೊಗೊಂಡು ಓಟೋಕವರು ದುಡ್ಡು ಕೊಟ್ಟು ಅವರು ಮಠ ಪ್ರಜಾಪ್ರಭುತ್ವ ಕೇಳೋದು ತಪ್ಪಂತ ನನಗೆ ಅನ್ಸತಿ ಇದು ಎಲ್ಲಿ ಇದಕ್ಕೆ ಕಾಲ ಸುಧಾರಣೆ ಮಾಡಬೇಕು ಹೊರತಾಗಿ ನಮ್ಮಿಂದ ಸುಧಾರಣೆ ಆಗೋದು ಸಾಧ್ಯ ಇಲ್ಲ ಅಂತ ಯಾರು ಪ್ರಿನ್ಸಿಪಲ್ ಮ್ಯಾಲೆ ಎಲೆಕ್ಷನ್ ನಿಲ್ತಾರ ಅವ್ರು ಬಿಡ್ತಾರೆ ಹಿಂಗೆ ಬಂದ್ಬಿಟ್ಟಿದೆ ಕಾಲ ಏನು ಮಾಡೋಕ್ಕಾಗ್ತ ಹೇಳಿ ಅಲ್ಲಿ ಎದಕ್ಕೆ ನಾವು ಆರಾಮದಿ ನಮ್ಗೆ ಎದಕ್ಕೆ ಬೇಕಂತಾರೆ ಅವರು ಈಗ ನಮ್ಮಲ್ಲಿ ಎಷ್ಟೋ ಸರಿ ಕ್ವಶನ್ ಕೇಳಿದವರು ಒಂದು ನಿಮಿಷ ಮುಖವೇ ಓಡಿ ಹೋಗ್ಬಿಡ್ತಾರೆ ಅದಕ್ಕೆ ನಾನು ಏನು ಮಾಡೋಕ್ಕೀನಿ ಕ್ವಶನ್ಗಳೆಲ್ಲ ಅಂಥವ್ರು ನೋಡಿ ಮಾರ್ಕ್ ಮಾಡಿ ಕೊನೆಗೆ ಕೇಳಿಸ್ಕೀನಿ ಲಾಸ್ಟ್ ಎಲ್ಲ ಗುದ್ದಾಡ್ತೀರಿ ಇವೆಲ್ಲ ಏನಂದ್ರೆ ಈ ಭಾಳ ಕೆಟ್ಟದ್ದು ಕೆಲಸ ಇದ್ದು ಅದು ನವಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿ ಕ್ರಾಂತಿ ಮಾಡೋರು ಕ್ರಾಂತಿ ಮಾಡಿಸ್ಕೊಳ್ಳೋರು ಅಲ್ಲಿದ್ದಾರೆ ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಏನಿಲ್ಲ ಕಣ್ಣಿಲ್ಲಿ ನೋಡ್ಕೊತ ಹೋಗೋದ್ರೆ ನಮ್ಮ ಕೆಲಸ ರಾಜಕಾರಣ ಮಾತಾಡಿನ ಸಭಾಪತಿ ಆದೋದ್ರಿಂದ ಇದು ಏನಂದ್ರೆ ಯಾಕೋ ಒಟ್ಟು ನನಗೂ ಸರಿ ಅನ್ನಿಸಲ್ಲು ದಿನನಿತ್ಯ ಮಾಧ್ಯಮದಲ್ಲಿ ಅದೇ ಆಗೋದ್ರಿಂದ ಗುರುತರವಾದಂಥ ಸಮಸ್ಯೆಗಳು ಭಾಳ ದೊಡ್ಡದಾದ ಸಮಸ್ಯೆಗಳನ್ನು ಬಿಟ್ಟ ಇವತ್ತು ರಾಜಕಾರಣ ಬರೀ ಮುಖ್ಯ ಉದ್ಯೋಗ ಆಗಿದೆ ಅಂದ್ರೆ ನನಗೂ ಬೇಸರತತಿ ನನ್ನ ವಿನಂತಿ ಏನಂದ್ರೆ ಯಾರೇ ಇರಲಿ ಇದನ್ನು ಈ ಈ ಏನು ಇದನ್ನು ವಿನಾಕಾರಣ ಚರ್ಚೆಯನ್ನು ಮಾಡಬಾರ್ದು ಅಂತೇಳಿ ನನ್ನ ಒಂದು ಮನವಿ ಅಲ್ಲಲ್ಲ ಅವ್ರು ಏನಪ್ಪ ಮಾಡಿ ನಾ ಏನಂತೀನಿ ನಾನು ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಾ ಹೇಳೋದೇನಂದ್ರೆ ಬೇಕಾದಷ್ಟು ಕೆಲಸಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಮಾಡಬೇಡ್ರಿ ಅಂತ ಸಭಾಪತಿಯಾಗಿ ಹೇಳಿದಷ್ಟ ಧರ್ಮ ಬೇರೆ ಹೇಳ್ತಾರೆ ನಿಮಗೆ ಹೇಳ್ತೀನಿ ಮನುಷ್ಯತ್ವದ ಯುದ್ಧವರು ಇಂಥ ಮಾತಾಡ್ತಾರೆ ಯಾರ ತಿಳ್ಕೋಬೇಕ್ರಿ ಶಾಸಕರಾದವ್ರನ್ನ ಇನ್ನೊಬ್ಬರಿಗೆ ಮಾದರಿ ಆಗಿರ್ಬೇಕು ನಮ್ಮನ್ನು ನೋಡಿ ಅದೀಗ ನೀವು ಸ್ಕೂಲ್ನಾಗ ಹೇಳ್ತಾರಲ್ಲ ಮಾಸ್ತರು ಓಡಿ ಹುಚ್ಚು ಹೋಯ್ರು ಏನು ಮಾಡ್ಕತಿ ಅಂತೇಳಿ ಹಂಗೆ ಪರಿಸ್ಥಿತಿ ಬರ್ತೈತಿ ಶಾಸಕರಾದಂಥವ್ರು ಏನೋ ಆಗಿರ್ತಾರೆ ಆಕಸ್ಮಿಕವಾಗಿರ್ತಾರೆ ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದರೆ ಅದ್ರ ಬಗ್ಗೆ ನಾನು ಬೇಸರಾಗಿರ್ತೇನೆ